ದಿನಾಂಕ ಇಪ್ಪತ್ತೆಂಟು ಆರು ಎರಡು ದಿನ ಮುಂಚೆ ನಮ್ಮ ಬ್ರಹ್ಮವಾರ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಕುಂಜಾಲ್ ಜಂಕ್ಷನ್ ಅಂತ ಒಂದು ಜಂಕ್ಷನ್ ಇದೆ ಆ ಜಂಕ್ಷನಲ್ಲಿ ದನದ ತಲೆ ಹಾಗೂ ಕೆಲವೊಂದು ಅಸ್ಥಿ ಮತ್ತು ಅವಶಿಷ್ಟಗಳನ್ನು ಯಾರೋ ಎಸೆದು ಜಂಕ್ಷನಲ್ಲೇ ಎಸೆದು ಹೋದಾಗ ಕಂಡು ಕಂಡುಬಂದಿದೆ ಇದು ಇಮಿಡಿಯೇಟ್ಲಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಹಾಗೂ ಅವರ ತಂಡ ಘಟನಾ ಸ್ಥಳಕ್ಕೆ ಕೂಡಲೇ ಭೇಟಿ ನೀಡಿ ಸ್ಪಾಟ್ ಮಾಜರ್ ಮಾಡಿ ಎಫ್ ಐ ಆರ್ ಅನ್ನು ದಾಖಲೆ ಮಾಡಿದ್ದೀವಿ ಅದು ಸಿ ಆರ್ ನಂಬರ್ ಒನ್ ಫಾರ್ಟಿ ಟು ಬಾರ್ ಟೂ ತೌಸಂಡ್ ಟ್ವೆಂಟಿ ಫೈವ್ ಕೌಸ್ ಲಾಟರ್ ಆ್ಯಕ್ಟ್ ಮತ್ತು ಇತರ ಸೆಕ್ಷನ್ಗಳಲ್ಲಿ ನಾವು ಎಫ್ ಐ ಆರ್ ಮಾಡಿದ್ದೀವಿ ಉಡುಪಿ ಜಿಲ್ಲೆ ಹಾಗೂ ಇತ್ತೀಚಿನ ದಿನಗಳಲ್ಲಿ ಕರಾವಳಿಯಲ್ಲಿ ಸುಮಾರು ಕೋಮ ಸಂಬಂಧಪಟ್ಟ ಹಾಗೆ ಸೆನ್ಸಿಟಿವಿಟಿ ಜಾಸ್ತಿ ಇರೋದರಿಂದ ಈ ಪ್ರಕರಣವನ್ನು ತುಂಬ ಗಂಭೀರವಾಗಿ ಪರಿಗಣಿಸಿ ನಮ್ಮ ಡಿ ವೈಸ್ ಪಿ ಉಡುಪಿ ಪ್ರಭು ಹಾಗೂ ಇಬ್ಬರು ಜನ ಅಡಿಷನಲ್ ಎಸ್ ಪಿ ಹಾಗೂ ಸುಧಾಕರ್ ನಾಯ್ಕ ಅವರ ನೇತೃತ್ವದಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಅವರ ನೇತೃತ್ವದಲ್ಲಿ ಒಂದು ತಂಡ ನಾಲ್ಕು ಜನ ಸಬ್ ಇನ್ಸ್ಪೆಕ್ಟರ್ಸ್ ಅಶೋಕ್ ಸುದರ್ಶನ್ ಪುನೀತ್ ಪ್ರಸನ್ನ ನಾಲ್ಕು ಜನ ಇನ್ಸ್ಪೆಕ್ಟರ್ಸು ನಿನ್ನೆ ಮನೆ ರಾತ್ರಿ ಘಟನೆ ಆಗಿದ್ದರಿಂದನೇ ತುಂಬ ಪ್ರಯತ್ನಪಟ್ಟು ಸುಮಾರು ಸಿ ಸಿ ಟಿ ವಿಗಳನ್ನು ಸುತ್ತಮುತ್ತ ಒಂದು ಮೂರು ನಾಲ್ಕು ಕಿಲೋಮೀಟರ್ ಸುತ್ತ ಇರುವಂಥ ಸಿ ಸಿ ಟಿ ವಿಗಳನ್ನು ಪರಿಶೀಲಿಸಿ ಮತ್ತು ಆ ಏರಿಯಾದಲ್ಲಿ ಈ ಥರ ಒಫೆನ್ಸಸ್ ಮುಂಚೆ ಮಾಡಿರೋದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ಇವತ್ತು ಈ ಪ್ರಕರಣದಲ್ಲಿ ಸುಮಾರು ಆರು ಜನ ಆರೋಪಿಗಳನ್ನು ವಶಕ್ಕೆ ತಗೊಂಡಿದ್ದೀವಿ ಇದರಲ್ಲಿ ಪ್ರಮುಖವಾಗಿ ನಮಗೆ ಕಂಡು ಬಂದಿರೋದು ಏನಂತ ಹೇಳಿದರೆ ಅಲ್ಲೇ ಕುಂಜಾಲ್ ಗ್ರಾಮದಲ್ಲೇ ಒಂದು ಏರಿಯಾದಲ್ಲಿ ರಾಮಣ್ಣ ಎಂಬ ಪ್ರಮುಖ ಆರೋಪಿ ಅವರು ಕೇಶವ ಅಂತ ಹೇಳಿ ಇನ್ನೊಬ್ಬರ ಕಡೆಯಿಂದ ದನವನ್ನು ಒಂದು ಸಂದೇಶ ಎಂಬವರ ಸ್ವಿಫ್ಟ್ ಗಾಡಿ ಆರೆಂಜ್ ಸ್ವಿಫ್ಟ್ ಗಾಡಿಯಲ್ಲಿ ರಾತ್ರಿ ಸಾಗಾಟ ಮಾಡಿ ಅಲ್ಲಿ ಆ ಮನ ಅಲ್ಲಿ ಆ ಏರಿಯಾದಲ್ಲಿ ಸ್ವಲ್ಪ ಕ್ವಾರಿ ಥರ ಏರಿಯಾದ್ದು ಆ ಏ ಸೈಡಲ್ಲಿ ಅಲ್ಲಿ ಪ್ರಸಾದ್ ಮತ್ತು ನವೀನ್ ಮತ್ತು ರಾಮಣ್ಣ ಇವರು ಮೂರು ಜನ ಸೇರಿ ಈ ದನವನ್ನು ಕಡಿದು ಮಾಂಸ ಆಗಿ ಕನ್ವರ್ಟ್ ಮಾಡಿ ಅದರದ್ದು ಅವಶಿಷ್ಟಗಳನ್ನು ದೂರ ಎಲ್ಲ ತೊಗೊಂಡೋಗಿ ಡಿಸ್ಪೋಸ್ ಮಾಡೋಕ್ಕೆ ಹೋಗೋ ದಾರಿಯಲ್ಲಿ ಅದನ್ನು ಅವರು ಗಾಡಿಯಿಂದ ಬಿದ್ದು ಸ್ಕೂಟ್ರಲ್ಲಿ ಹೋದಾಗ ಗಾಡಿಯಿಂದ ಬಿದ್ದು ದಾರಿಗೆ ಬಿದ್ದ ಬಿದ್ದದ್ದು ಆ ಜಂಕ್ಷನಲ್ಲಿ ಆಗಿದೆ ಸೊ ಈ ಪ್ರಕರಣದಲ್ಲಿ ಈಗಾಗಲೇ ಆರೋಪಿಗಳಾಗಿರುವಂತಹ ಕೇಶವ ರಾಮಣ್ಣ ಪ್ರಸಾದ್ ನವೀನ್ ಹಾಗೂ ರಾಜೇಶ್ ರಾಜೇಶ್ ಮನೆಯಲ್ಲೇ ಲಾಸ್ಟು ದಂಧ ಮಾಂಸ ಇಟ್ಟಿದ್ದು ಇಷ್ಟು ಜನವನ್ನು ಆಲ್ರೆಡಿ ನಾವು ವಶಕ್ಕೆ ತಗೊಂಡಿದ್ದೀವಿ ಒಬ್ಬ ಆರೋಪಿ ಸದ್ಯಕ್ಕೆ ತಲೆಮರೆಸ್ಕೊಂಡಿದ್ದಾರೆ ಆ ವ್ಯಕ್ತಿಯನ್ನು ನಾವು ಅರೆಸ್ಟ್ ಮಾಡ್ತೀವಿ ಮತ್ತು ಇವರಿಗೆ ಮಾನ್ಯ ನ್ಯಾಯಾಲಯ ಮುಂದೆ ಹಾಜರುಪಡಿಸಿ ಮತ್ತು ಮುಂದಿನ ಕಾನೂನು ಪ್ರಕಾರ ಕ್ರಮಗಳು ಕೈಗೊಳ್ಳಲಾಗ್ತದೆ ಈ ಘಟನೆಗೆ ಬಳಸಿರುವಂತಹ ಸ್ಕೂಟಿ ಗಾಡಿ ಹಾಗೂ ಕಾರು ಎರಡು ಗಾಡಿಗಳನ್ನು ನಾವು ವಶಕ್ಕೆ ಆಸಕ್ತಗೊಂಡಿದ್ದೀವಿ ಈ ವಿಷಯ ಸಂಬಂಧಪಟ್ಟಾಗೆ ಸಾಮಾಜಿಕ ಜಾಲತಾಣಗಳಲ್ಲಿ ಸುಮಾರು ಜನ ಸ್ಪೆಕ್ಯುಲೇಷನ್ಸ್ ಮಾಡ್ತಾ ಸುಮಾರು ಜನ ನಾವು ತನಿಖೆ ಮಾಡೋಕ್ಕೆ ಮುಂಚೆನೇ ಆರೋಪಿಗಳು ಯಾರು ಯಾವ ಕಮ್ಯುನಿಟಿಯಿಂದ ಬಂದಿದೆ ಅಥವಾ ಯಾರು ಮಾಡಿದ್ದಾರೆ ಅಂತೆಲ್ಲ ಬೇರೆ ಬೇರೆ ರೀತಿಯಲ್ಲಿ ಪೋಸ್ಟ್ಗಳಾಗ್ತಿದೆ ಎಲ್ಲರ ಹತ್ರನೂ ನನ್ನ ಮನವಿ ಏನಂತ ಹೇಳಿದರೆ ಪೊಲೀಸರು ಪೊಲೀಸ್ ಕೆಲಸ ಕರೆಕ್ಟಾಗಿ ಮಾಡ್ತಿದ್ದಾರೆ ಹಾಗಾಗಿ ಸೋಷಿಯಲ್ ಮೀಡ್ಯಾದಲ್ಲಿ ಈ ಥರ ವಿಚಾರಗಳಲ್ಲಿ ಅದು ಈ ಥರ ಸೆನ್ಸಿಟಿವ್ ಆಗಿರುವಂಥ ಮ್ಯಾಟ್ರ್ಗಳಲ್ಲಿ ಹಣ ಹೆಸರು ಅಭಿಪ್ರಾಯಗಳು ಮತ್ತು ಬೇರೆ ಬೇರೆ ರೀತಿಯಲ್ಲಿ ಕೋಮದ್ವೇಷ ಉಂಟು ಮಾಡೋ ರೀತಿಯಲ್ಲಿ ಪೋಸ್ಟ್ಗಳು ಮಾಡಬಾರ್ದು ಅಂತ ನಾನು ಎಲ್ಲರ ಎಲ್ಲರತ್ರ ಮನವಿ ಇದಕ್ಕೆ ಮುಂಚೆ ಇದೇ ಥರ ಪ್ರಕರಣಗಳನ್ನು ನಾವು ದಾಖಲು ಮಾಡಿ ಅರೆಸ್ಟು ಮಾಡಿದ್ದೀವಿ ಆ ಥರ ಆಗಲಿಕ್ಕೆ ಅವಕಾಶ ಕೊಡಬೇಡಿ ಈ ಥರ ಪ್ರಕರಣಗಳು ನಾವು ಕರಾವಳಿ ಪ್ರದೇಶದಲ್ಲಿ ಕರ್ತವ್ಯ ನಿರ್ವಹಿಸ್ತಾ ಇರೋದ್ರಿಂದ ತುಂಬ ಗಂಭೀರವಾಗಿ ಪರಿಗಣಿಸ್ತೀವಿ ಹೆಂಗೆ ನಾವು ಮರ್ಡರ್ ಕೇಸಸ್ ಪತ್ತೆ ಮಾಡೋಕ್ಕೆ ಎಫರ್ಟ್ ಮಾಡ್ತೀವಿ ಅಷ್ಟೇ ಪ್ರಯತ್ನ ನಾವು ಈ ಥರ ಪ್ರಕರಣಗಳನ್ನು ಮಾಡ್ತೀವಿ ಯಾಕೆಂದರೆ ಇಲ್ಲಿ ಏನು ಕೋಮು ಸೌಹಾರ್ದತೆ ಇದೆ ಉಡುಪಿ ಜಿಲ್ಲೆಯಲ್ಲಿ ಅದನ್ನು ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತದ್ದು ನಮ್ಮ ಪೊಲೀಸರ ಜವಾಬ್ದಾರಿ ನಾವು ಅದು ಮಾಡ್ತಾ ಇದ್ದೀವಿ ಸೊ ಈ ಪ್ರಕರಣದಲ್ಲಿ ಈಗ ಐದು ಜನ ಆರೋಪಿಗಳು ವಶಕ್ಕೆ ತಗೊಂಡಿದ್ದೀವಿ ಒಬ್ಬ ಆರೋಪಿ ತಲೆ ಮಾಡಿಸ್ಕೊಂಡಿದ್ದಾರೆ ಇಲ್ಲ ಎಲ್ಲರೂ ಇವರೆಲ್ಲ ಮೇಸ್ತ್ರಿ ಕೆಲಸ ಮತ್ತು ಡ್ರೈವರು ಈ ಥರ ಮಾಮೂಲಿ ಕೆಲಸಗಳು ಮಾಡ್ತಿದ್ದಾರೆ ಅವ್ರಿಗೆ ಯಾರಿಗೂ ಕ್ರಿಮಿನಲ್ ಹಿನ್ನೆಲೆ ಇಲ್ಲ ಅವರು ಅವರ ಕನ್ಸಂಪ್ಷನ್ಗೋಸ್ಕರ ಮಾಡಿರುವಂಥ ಎಲ್ಲ ಅಲ್ಲೇ ಕುಂಜಾಲ್ ಗ್ರಾಮ ಸುತ್ತಮುತ್ತ ಅವರ ಕನ್ಸಂಪ್ಷನ್ ಒಂದು ಇವರು ಹೇಳಿದ ಪ್ರಕಾರ ನಲವತ್ತೈದರಿಂದ ಐವತ್ತು ಕೆಜಿ ಇತ್ತು ಆ ಏರಿಯಾದಲ್ಲೇ ನಾವೇ ನಾವು ನಮ್ಮಷ್ಟಕ್ಕೆ ಕನ್ಸ್ಯೂಮ್ ಮಾಡೋದು ಅಂತ ಉದ್ದೇಶ ಆಮೇಲೆ ಮಾರಾಟ ಮಾಡೋದಕ್ಕೆ ಉದ್ದೇಶ ಮತ್ತೆ ತನಿಖೆಯಲ್ಲಿ ತಿಳ್ಕೋಬೇಕಾಗ್ತದೆ ಬಟ್ ಪ್ರಥಮ ದೃಷ್ಟಿ ಅವರು ಅವರ ಕನ್ಸಮ್ಷನ್ಗೆ ಮತ್ತು ಆ ಏರಿಯಾದಲ್ಲಿ ಬೇರೆ ಯಾರು ಕನ್ಸ್ಯೂಮ್ ಮಾಡಿರಿದ್ದಾರೆ ಅವರಿಗೆ ಕೊಡೋ ಉದ್ದೇಶದಿಂದ ಯಾವ ಪ್ರಕರಣಗಳು ಇಲ್ಲ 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 ಖರೀದಿ ಮಾಡಿದ್ದಲ್ಲ ಇವರು ಕೆ ಎಸ್ ಎಂ ಎಂಬ ಮನೆಯಲ್ಲಿತ್ತು ಈ ಹಸು ಒಂದೂವರೆ ವಯಸ್ಸು ಹಸು ಅದು ಅವರಿಗೆ ಮ್ಯಾನೇಜ್ ಮಾಡೋಕ್ಕಾಗ್ತಿಲ್ಲ ಮತ್ತು ಅದಕ್ಕೆ ಸಾಕ್ಲಿಕ್ಕೆ ಆಗಲ್ಲ ನೀವು ತೊಗೊಂಡೋಗಿ ನೀವು ಕನ್ಸ್ಯೂಮ್ ಮಾಡ್ತಿದ್ರೆ ಕನ್ಸ್ಯೂಮ್ ಮಾಡಿ ಅಂತ ಹೇಳಿ ಅವ್ರು ಹ್ಯಾಂಡ್ ಓವರ್ ಮಾಡಿರೋದು ಇವರಿಗೆ ಒಂದು ಇಲ್ಲ ನಾವು ತನಿಖೆದು ಪ್ರಥಮ ಹಂತದಲ್ಲಿ ಈ ಎರಡು ಪಾಸಿಬಿಲಿಟೀಸ್ ಯೋಚನೆ ಮಾಡಿದ್ದೀವಿ ಒಂದು ಕನ್ಸ್ಯೂಮರ್ಸ್ ಯಾರಾದರೂ ಯೂಸ್ ಮಾಡಿ ಆಮೇಲೆ ವೇಸ್ಟ್ ಎಸ್ಗೆ ಹೋದಾಗ ದಾರಿಯಲ್ಲಿ ಬಿದ್ದಿರುವುದಿರ್ಬೋದಾ ಅಥವಾ ದುರುದ್ದೇಶದಿಂದ ಕೋಮು ಸೌಹಾರ್ದನ್ನು ಕೆಡಿಸಬೇಕು ಅಂತ ಉದ್ದೇಶದಿಂದ ಯಾರಾದರೂ ಉದ್ದೇಶಪೂರ್ವಕವಾಗಿ ತಂದು ಇಟ್ಟಿದ್ದಾರೆ ಅಂತದ್ದು ಎರಡು ಪ್ರಶ್ನೆಗಳು ನಮ್ಮ ಮುಂದೆ ಇತ್ತು ಎರಡನೇದಲ್ಲ ಮೊದಲನೇದು ನಿಜ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ ಥ್ಯಾಂಕ್ ಯು ಯೂಸ್ ಮಾಡಿ ಆಮೇಲೆ ವೇಸ್ಟ್ ಎಸ್ ಹೋದಾಗ ದಾರಿಯಲ್ಲಿ ಬಿದ್ದಿರುವುದಿರಬಹುದಾ ಅಥವಾ ದುರುದ್ದೇಶದಿಂದ ಕೋಮ ಸೌಹಾರ್ದನ್ನು ಕೆಡಿಸಬೇಕು ಅಂತ ಉದ್ದೇಶದಿಂದ ಯಾರಾದರೂ ಉದ್ದೇಶಪೂರ್ವಕವಾಗಿ ತಂದು ಇಟ್ಟಿದ್ದಾರೆ ಎರಡು ಪ್ರಶ್ನೆಗಳು ನಮ್ಮ ಮುಂದಿತ್ತು ಎರಡನೇದಲ್ಲ ಮೊದಲನೇದು ನಿಜ ಅಂತ ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ